ಹೋಗು ಹೋಗು, ಎಬ್ಸೊಂಬ ಹೋಗು. ಟೈಮ್ ಒಂಬತ್ತು ಹತ್ತಾದ್ರು ಇನ್ನೂ ಬಿದ್ದ ನೋಡುವ ದಂಡ ಪಿಂಡ. ಹೋಗು, ಎಬ್ಸೊಂಬ ಹೋಗು ಅಣ್ಣ.
ಆಯ್ತಪ್ಪ.
ಹೋಗು, ಜಲ್ದಿ ಹೋಗು.
ಅಣ್ಣ ಅಣ್ಣ ಅಣ್ಣ, ಎದ್ದೇಳು ಎದ್ದೇಳು.
ಹಾಂ ಏನಮ್ಮ?
ಅಲ್ಲಿ ಕರೆಯಾಗತ್ತ ನೋಡು ಅಪ್ಪ.
ಹ್ಞೂ ಬರ್ತೀನಿ ಅಂತ ಹೇಳು. ಹೋಗು, ಇಲ್ಲ ಹೇಳ, ಹೋಗು ಹೋಗ ಹೋಗ ಹೋಗು.
ಅಪ್ಪ ನನ್ನ ಬೈತಾನ. ಹ್ಮ್ ಹ್ಮ್ ಹ್ಮ್
ಪುಟ್ಟಿ ಪುಟ್ಟಿ, ಅದು ಫ್ಯಾನ್ ಆಫ್ ಮಾಡಿ ಹೋಗಮ್ಮ.
ನೀನ ಮಾಡ್ಕೋ.
ಹಾಂ ಬಂಗಾರ, ನಮ್ಮ ತಂಗಿ ಶಾಣೆ ಎಲ್ಲ ಮಾಡಮ್ಮ.
ಏ ನೀನ ಮಾಡ್ಕೋ ಹೋಗಂದೆ.
ಪುಟ್ಟಿ ಪ್ಲೀಸ್ ಮಾಡು, ನಿಂಗೆ ಚಾಕ್ಲೇಟ್ ಕೊಡಿಸ್ತೀನಿ ಮಾಡ.
ಹಿಂಗ ಹೇಳಿ ಇನ್ನೂ ಹತ್ತು ಚಾಕ್ಲೇಟ್ ಬಾಕಿ ಉಳ್ದವು, ಕೊಟ್ಟೇ ಇಲ್ಲ.
ಎಲ್ಲ ಕೊಡಿಸ್ತೀನಿ ಸಂಜೆಗೆ, ಎಲ್ಲ ಕೊಡಿಸ್ತೀನಿ ಮಾಡೋದೊಂದು ಫ್ಯಾನ್ ಒಂದು ಆಫ್.
ನಿಜವಾಗ್ಲೂ ಅಲ್ಲ.
ಗ್ಯಾರಂಟಿ ಕೊಡ್ತೀನಿ ಸಂಜೆಗೆ, ಎಲ್ಲ ಪ ಎಲ್ಲ ಚಾಕ್ಲೇಟ್ ಕೊಡ್ತೀನಿ.
ಪುಟಿ, ಆ ನಿಮ್ಮ ಅಣ್ಣ ಎಷ್ಟೊತ್ತಾಯ್ತು ಮಲ್ಕೊಂಡು? ಭಾಳ ಹೊತ್ತಾಯ್ತು ನೋಡಿ, ಹನ್ನೊಂದು ಆಗೈತಿ. ಹೇಳು.
ನಾ ಹೋಗಲ್ಲ ಹೋಗ. ಅವ ಎಬ್ಸಿದ್ರೆ ಹೇಳಲ್ಲ.
ಹೇಳ್ತಾನ ಹೋಗು. ಹನ್ನೊಂದು ಆಗೈತಿ.
ಆ ನಾನು ಹೋಗಲ್ಲ.
ನಾಷ್ಟ ಮಾಡ್ತೀರಿಲ್ಲ ನೀವು? ನಾಷ್ಟ ಮಾಡ್ಬೇಕು ಹೇಳು.
ಇವನ್ ಬೇರೆ ಮಕ್ಕೊಂತಾನ ಬರೀ. ಇಲ್ಲೇ ಮಕ್ಕೊಂದ ನೋಡು ದನ ಬಿದ್ದಂಗ. ಏಯ್ ಎದ್ದೇಳ, ಏಯ್ ಎದ್ದೇಳ ಅಂದೆ. ಬರೀ ಇಪ್ಪತ್ನಾಲ್ಕು ತಾಸು ಮಕ್ಕೊಳದಲ್ಲ, ಎದ್ದೇಳ.
ಏನಾ
ಅವ ಭಯಾಗತ್ತ ನೋಡಲ್ಲಿ ನನ್ನ.
ಬರ್ತಂತ ಹೇಳಿ ಹೋಗು.
ಅವ್ವ ನನ್ನ ಭಯಾಗತ್ತಳಲ್ಲಿ.
ಏನಾ ಹೋಗು, ಬರ್ತೀನಿ ಹೋಗ್ನ,
ಏಯ್ ಎದ್ದೇಳು. ಹಾ ಅವ್ವ ಭಯಾಗತ್ತಳು ಬಾ,
ಬರ್ತೀನಿ ಹೋಗಮ್ಮ.
ನಾಷ್ಟ ಮಾಡು ಬಾ.
ಹೇಳು, ಫ್ಯಾನ್ ಹಚ್ಚೋಗು,
ಹಾ ಏ ಆಗ್ಲೇ ಮಗ್ಲೇ ಏನ್ ಹಚ್ಚಿರ್ಲಿಲ್ಲ ನಾನು.
ಹಚ್ಚ ಹಚ್ಚ ಬಂಗಾರ ಪುಟ್ಟಿ ಚಾಕ್ ಕೊಡ್ತೀನಿ ಹೋಗಮ್ಮ.
ಹ್ಞೂ ಚಾಕ್ಲೇಟ್ ಕೊಡಲ್ಲ ಅಂತಿ. ಏ ಹೋಗೋಣ, ಹಚ್ಚಲ್ಲ
ಅಯ್ಯ ಹಚ್ಚ ಕೊಡ್ತೀನಿ, ಹಚ್ಚ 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 ಫ್ಯಾನ್ ಹಚ್ಚ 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 ತಂಗಿ.
ಹಚ್ಚಲ್ಲ ಹೋಗಂತೆ.
ಫ್ಯಾನ್ ಚಾಕ್ಲೇಟ್ ಕಂಪ್ನಿ ಹಚ್ಚ ಪರಿಚಯದಾರ ನನಗೆ ಅವರು, ಕ್ಯಾಡ್ಬರಿ ಅವರು.
ಇದು ತಗೋ ಪುಟ.
ನೀನ್
ಅವ ಎಲ್ಲಿ ಬಾ, ಏನ ಎದ್ದಿಲ್ಲನು?
ಏನ ಇಲ್ರಿ, ಮಲ್ಕೊಂಡ ನೋಡ್ರಿ.
ಎಲ್ಲಿ?
ಹೋಗು ಹೋಗು ಪುಟಿ, ಹೋಗು ಮಗಳ, ಎಬ್ಸೊಂಬ ಹೋಗು.
ಅವ ಹೇಳಲ್ಲ.
ಅವ ಹೇಳಿಕ ಸರಿ ನಾನೇ ಬರ್ತೀನಿ, ಹೋಗು, ಇದೊಂದು ಸರಿ ಹೋಗು. ಆಟ ಹಚ್ಚಿ ನನ್ನ ಟೈಮ್ ಹತ್ತುವರೆ ಹನ್ನೊಂದು ಆಯ್ತು.
ನಾಷ್ಟ ಮಾಡಿ ಹೋಲ್ ಬಿಡ್ರಿ.
ಏ ಕರ್ಕೊಂಬ ಹೋಗು, ಹಂಗೆ ಹೋಗು.
ಅಣ್ಣ, ಏ ಎದ್ದೇಳ ಅಂದೆ. ಅಣ್ಣ ಅಣ್ಣ ಎದ್ದೇಳ, ನಾ ದನ ಬಿದ್ದ ಮಕ್ಕೊಂಡ್ಬಿಟ್ಟಿರ್ತಲ್ಲ. ಆ ಮಾಡ್ತೀನಿ.
ಹಾಂ, ಚುರುಮರಿ ಸೂಸಲ ಸೂಸಲ ಬಿಡ್ರಿ.
ಮಾಡಿವಿ ತಿನ್ವಾ. ಏ ಎದ್ದೇಳ, ತಿನ್ಬಾ.
ಮರ್ಯಾದೆ ಗೊತ್ತು ಮಾತಾಡಿ ನಿಮ್ಮ ಅಣ್ಣದಿನ. ಏ ಓ ಏನು ತಿಳಿದೆ ನಾನು?
ಏ ಎದ್ದೇಳ ಅಂದೆ, ಇಟ್ಟತನ ಎಬ್ಬಿಸಿ ಸಾಕಾಯ್ತು.
Thank you thank you thank you. ಎಷ್ಟು ಮರ್ಯಾದೆ ಸಾಕು ನನಗೆ, ಜಾಸ್ತಿ ಕೊಡಬೇಡ.
ಈಗ ಮೊಬೈಲ್ ಒಂದ್ ತಾಸು ಯೂಸ್ ಮಾಡ್ತಾನ ನೋಡು. ಏ ಅಪ್ಪ ಬರ್ತಾನ ನೋಡು, ಬತ್ತ ಹೇಳಣ ಅಪ್ಪಗ.
ಬರ್ಲಿ ಹೇಳಿ ನಿಮ್ಮ ಅಪ್ಪೇನ. ಇದು
ಏಯ್ ಎದ್ದೇಳ ಅಂದೆ.
ಹೊಡಿ ಹೊಟ್ಟು ಹೇಳ್ತೀನಿ ನಾ, ಒಂದು ಹೊಡೆದ್ರೆ ನೆಲ್ದಾಗ ಹೋಕೆ.
ಏನಾಯ್ತು?
ರೀಲ್ಸ್
ಯವ್ವ ನಾ ವಲ್ಯವ್ವ ಹುಚ್ಚಿಡದತ್ತನ.
ಇವತ್ತೇ ಜಲ್ದಿ ಆಯ್ತು ನೋಡುವ. ಟೈಮ್ ಇಟ್ಟು ಈಗ ಹನ್ನೊಂದು ನಲ್ವತ್ತೆರಡು.
ಆ
ಹಾಸಿಗೆ ಮಟ್ಸುಮ ನೀವು ಭಾಳ ಒಂದು ಮಕ್ಕೋಬೇಕಲ್ಲ ಸಂಜೆಗೆ, ಮತ್ತೆ ಯಾಕೆ ಮಾಡಿಸ್ತೀನಿ? ಇಟ್ಟೇ ಇರಲಿ. ನಡಿ ಹಾಂ ನಡಿ, ಹೇಳಮ್ಮ ಬೇಡ, ಒಂದು ಸ್ವಲ್ಪ ಮಕ್ಕಳು ಮತ್ತೆ ಹೊಯ್ಕೋತ ನಮ್ಮ ಅಪ್ಪ. ಒಂದು ತಾಸು ಆ ಕಡೆ ಈ ಕಡೆ ಅಡ್ಡಾಡಿ ಒಂದು ಮಕ್ಕಳು. ಚಪ್ಪಲ್ ನಡತೇನ ಹಂಗೆ ತರ
ಏ ಹೋಗ, ಏ ಹೋಗ ಅಂದೆ.
ಸಂಜೆ ಮಾಡ್ದೆ ಒಂದು
ಏಯ್
ಏನೇ ಟೈಮ್ ಎಷ್ಟೀಗ?
ಅಲ್ಲಿ ವಾಚ್ ಐತೆ ನೋಡಪ್ಪ, ಟೈಮ್ ನೋಡೋದು ಗೊತ್ತಾಗಲ್ಲ ನಿನಗೆ.
ಹನ್ನೆರಡು ಆಗ್ಯದ.
ಹನ್ನೆರಡು ಆಗ್ಯದನ? ಹಾಂ, ಹನ್ನೆರಡು ಆಗ್ಯದಪ್ಪ.
ಹನ್ನೆರಡು ತನಕ ಮಕ್ಕೋತಿಲ್ಲ ರಾತ್ರಿ ಎಷ್ಟೊತ್ತಿಗೆ ಮಕ್ಕೋತಿ? ಏನು ಸುದ್ದಿ? ಬರೀ ಮೊಬೈಲ್ ನೋಡ್ತಿ, ಹುಡುಗರು ಆಟ ಆಡ್ತೀನಿ ಅಂತಿ, ಏನಾರ ಮಾಡ್ತೀನಿ ಕೆಲಸ? ನಿನ್ಕಿ ಸಣ್ಣವರೆಲ್ಲ ನೌಕರಿ ಮಾಡ್ಕೊಂಡು ಹೋದ್ರು.
ನಾನು ಟ್ರೈ ಮಾಡತ್ತೀನಲ್ಲಪ್ಪ.
ಏನ್ ಟ್ರೈ ಮಾಡ್ತಿ? ಆ ಪೊಲೀಸ್ ಹಾಕಿದ್ದಲ್ಲ ಏನಾಯ್ತು?
ಪೊಲೀಸ್ ಅದು ಮೆಡಿಕಲ್ದಾಗ ಹೋಯ್ತಪ್ಪ,
ಮತ್ತೆ ಆರ್ಮಿ ಹಾಕಿದ್ದು,
ಫಿಸಿಕಲ್ನೇ ಹೋಯ್ತದು, ಫಿಸಿಕಲ್ ಆಗಲಿಲ್ಲ ನನಗೆ.
ಮತ್ತೆ ಅಗ್ನಿಶಾಮಕದೊಳಗೆ ಹಾಕಿದ್ದಲ್ಲ ಅದು?
ಅದು ಬೆಂಕಿ ಆರಿಸ್ಬೇಕತ್ತ ಅವರು. ನಾ ಬೆಂಕಿ ಹಚ್ಚುವಿದ್ರೆ ಹೇಳಿ ಬರ್ತೀನಿ ಅಂದೆ, ಬೆಂಕಿ ಆರಿಸು ನಮ್ಗೆ ಆಗೋದಿಲ್ಲ, ಬೆಂಕಿ ಹಚ್ಚುವಿದ್ರೆ ನಡೀತದ ನನಗೆ.
ವಾ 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 ಮತ್ತೆ ರೈಲ್ವೆ ಡಿಪಾರ್ಟ್ಮೆಂಟ್ ಒಳಗೆ ಹಾಕಿದ್ದಲ್ಲ ಅದು?
ಎಲ್ಲಿ ಹೋ ಮಾರ, ಟಾಯ್ಲೆಟ್ ವಾಸಿ ನೋಡಿ ಟ್ರೈನ್ದಾಗ ಅದು ತಿಂಗಳಗಟ್ಲೆ ಹೋಗಲ್ಲ, ಬರೀ ಜರ್ನಿ ಮಾಡಿ ಬಂದ್ರೆ ಅಂತಲ್ಲಿ ಡ್ಯೂಟಿ ಮಾಡಿ.
ಲೇ ಮತ್ತೆ ನೀ ಯಾವ್ದಾರ ಮಾಡ್ತೀನಿ ನೀನು? ನಿನ್ಕಿ ಸಣ್ಣವರೆಲ್ಲ ನೌಕರಿ ಆಗಿ ಹೋಗಿ ಮತ್ತೆ ಅವರೆಲ್ಲ ಮನ್ಯಾಗ ತಂದೆ ತಾಯಿ ನೋಡ್ಕೊಂಡು ಚಂದ ಅದಾರ.
ನಾ ಮೊನ್ನೆ ಮೊನ್ನೆ ಹೋಗಿದ್ದೆ ಅಲ್ಲಿ
ಎಲ್ಲಿ ಹೋಗಿದ್ದಿ?
ಗುಂದಿಗೆ ಶರಣಪ್ಪನಾಗ ನಾಷ್ಟ ಮಾಡಾಗ ಮಾತಾಡೀನಿ, ಅದು ಪ್ರೈಮ್ ಮಿನಿಸ್ಟರ್ ಪೋಸ್ಟಿಗೆ ಮಾತಾಡೀನಿ. ಸ್ವಲ್ಪ ಒಂದು ಎರಡು ಮೂರು ದಿನ ಬಿಟ್ಟು ಬಾ ಅಂತ ಹೇಳಿ ಮಾತಾಡಿ.
ಪ್ರೈಮ್ ಮಿನಿಸ್ಟರ್ ಯಾವ ನನ್ಗೆ ಗೊತ್ತದ ಸುಳ್ಳು ಹೇಳತ್ತಾನಂತೇಳಿ ಪ್ರೈಮ್ ಮಿನಿಸ್ಟರ್ ಪೋಸ್ಟಿಗೆ ಹಾಕ್ಯಾ?
ಯಪ್ಪ ಸುಳ್ಳು ಹೇಳಕತ್ತನವ.
ಹ್ಞೂ, ಎಕ್ಸಾಮ್ ಅದತ್ತು, ಎಕ್ಸಾಮ್ ಬರೆಯೋಣ ನೋಡ್ಬೇಕು ಅದು.
ಯಾವಾಗದಂತ ಎಕ್ಸಾಮು?
ಎಕ್ಸಾಮ್ ಫೆಬ್ರವರಿ ಮೂವತ್ತೊಂದಕ್ಕೆ.
ಈಗ ಪ್ರೈಮ್ ಮಿನಿಸ್ಟರ್ ಆಗವ ನೀ?
ಮತ್ತು ಟ್ರೈ ಮಾಡೋದು ಮತ್ತೆ ಅವೇ ಹೆಂಗ್ರಿ ಮಾಡಿ ಅಕ್ಕವನ.
ಎಂಥವರ ಹುಟ್ಟಿದಲ್ಲ ನಾನು ನೀನು? ರಾತ್ರಿ ಹನ್ನೆರಡು ತನ ಹನ್ನೆರಡಕ್ಕೆ ಮಕ್ಕೊಳ್ಳೋದು, ಮುಂಜಾನೆ ಹನ್ನೆರಡಕ್ಕೆ ಕೇಳೋದು, ನಾ ದನ ದುಡ್ದಂಗೆ ದುಡಿಯೋದು, ಆರಾಮ್ ತಿನ್ಕೋತ ಹೆಂಗೆ ನಿನ್ ಚಲೋ ಕಾಣಿಸ್ತದ ನಿನಗೆ?
ನಾ ಹೇಳತ್ನಲ್ಲ, ನಾನು ಟ್ರೈ ಮಾಡತ್ನಪ್ಪ.
ಎಷ್ಟು ದಿವ್ಸ ಅಲ್ಲಿ ನಿನ್ನ ವಯಸ್ಸು ಎಷ್ಟು? ಇನ್ನೊಂದು ನಾ ಮೂರು ವರ್ಷಕ್ಕೆಲ್ಲ ಮುಗ್ದು ಹೊಕ್ಕದ.
ಏ ನೀ ಸಣ್ಣ ನಾ ಸುಮ್ಮನೆ
ಇನ್ನ ಏನು ಸಣ್ಣ ಓದಿ ಹನ್ನೆರಡಕ್ಕೆ ಮಕ್ಕೊಳ್ಳೋದು, ಹನ್ನೆರಡಕ್ಕೆ ಕೇಳೋದು.
ಯಪ್ಪ ನೀನು ಒಂದು ಏನಾರ ಕೆಲಸ ಮಾಡ, ಯಾಕೆ ಬೇಸ್ಕೊತಿ ನೀವು ಅಪ್ಪನ ಕಡೆ?
ನಾಷ್ಟ ತೊಂಬೋಗು, ಏನು ಮಾಡಿ ನಾಷ್ಟ ಹೋಗು. ಹೇಳು
ಹಾಕ ಹೋಗಿ ತಂದು ಕೊಡು ತಿನ್ಲಿ. ನಿಂದೇ ಎಲ್ಲ ಸಲಿಗಿದು. ಹೋಗಲೇ ಬ್ರಷ್ ಗಿಷರ್ ಮಾಡಿ ಹೋಗು. ಎದುಗಳೇನ ಕೂಳೆ ಕೇಳಕತ್ತಿಲ್ಲ ನೋಡ ತಂಗಿ. ಮುಂಜಾನೆ ಜಳಕ ಮಾಡಿ ಕೇಸಿಂದ ಹೆಂಗೆ ಎಲ್ಲ ಇವತ್ತಿ ಪಟ್ಟ ಹಚ್ಕೊಂಡು ಹೆಂಗೆ ಕೂತಾಳ. ಆ
ಉಳಿಸಿ ಮೆಂದ್ರ ಜಳಕ ಮಾಡ್ತಾನ ತೊಂಬ ಬೇ.
ಕೂಸು ಮಾ ಬ್ರಷ್ ಮಾಡಕ್ಕೆ ಕೇಳ ಅವನಿಗೆ.
ಇಲ್ಲಪ್ಪ ನಾಷ್ಟ ಮಾಡು. ಇಲ್ಲಿ ತಡ್ರಿ ಮಾಡ್ತೇನೆ, ನಾಷ್ಟ ಮಾಡಪ್ಪ ಮೊದಲು.
ಹ್ಞೂ
ಹಾಂ, ನಾನು ಏನು ಮಾರಿಲ್ಲ ಏನಿಲ್ಲ.
ಕೂತು ತಿನ್ನು ಚಂದಾಗ.
ಉಪ್ಪು ಕಾ ಉಪ್ಪ ಸ್ವಲ್ಪ ಉಪ್ಪು, ಸ್ವಲ್ಪ ಹಾಲವ ಹಾಲು
ಇಲ್ಲಿ ಬಾ, ಇಲ್ಲಿ ಕುಂದ್ರ ಬಾ ನೀನು.
ಹಾಲು ಹಾಲು ಹಾಕ ತಂದು ಕೊಡು ಹೋಗು.
ಹಾಲು ಹಾಲು ಎಮ್ಮೆ ಹಾಲು ಇಲ್ಲ ನಾನು
ಅದಾವ ಸುಮ್ಮೀರಿ, ಏನೋ ಅನ್ನಬೇಡ್ರಿ.
ಎಮ್ಮೆ ಹಾಲ, ಆಕಳ ಹಾಲ, ಆಡಿನ ಹಾಲ ಎಲ್ಲ ತಂದು ಕೊಡು ಅವ್ನು ತಿಂದು.
ಹಾಂ ಇರ್ಲಿ ಇರ್ಲಿ, ಕುಡಿಲಿ ಆಡ್ರಿ.
ಎಲ್ಲ ನಿಂದೆ ತಿಂದು ತಿಂದು ಹೆಂಗ ನೋಡು.
ಮಿಕ್ಸ್ ಮಾಡಬಾರ್ದವ ಮೂರು.
ಅವ ಅದೆಲ್ಲ ತಿಂದ ಹಿಂಗದನ್ರಿ, ಹಿಂಗ ಇರ್ಬೇಕು ನಮ್ಮ ಮಗ ಅಂದ್ರೆ ಚಲೋ.
ಹಾಂ, ಹಿಂಗೆ ಇರ್ತಾನ, ನೀನು ಹಂಗೆ ಇರು.
ಎಮ್ಮಿದು ಆಡಿಂದು ಆಕಳದು ಮೂರದು ಮಿಕ್ಸ್ ಮಾಡ್ಬಾರ್ದು, ಹೊಟ್ಟೆ ಕೆಡ್ತದ. ಬೇರೆ ಬೇರೆ ಕುಡಿಬೇಕು.
ನೀ ಯಾವ್ದೈತಿ ಅದೇ ಕುಡಿಸ್ತೀನಪ್ಪ.
ಒಂದು ಸ್ವಲ್ಪ ತುಪ್ಪ ಗಿಪ್ಪ ಇದ್ರೆ ತಂದು ಕೊಡು ತಿನ್ಲಿ.
ಆಯ್ತಾ,
ತುಪ್ಪ ಬೇಡ,
ನೀ ಹನ್ನೆರಡಕ್ಕೆ ಹೇಳ್ತಾನ, ಅದು ಎಲ್ಲ ತಂದು ಕೊಡು, ಎರಡಕ್ಕೆ ಮೂರಕ್ಕೆ ಹೇಳ್ತಾನ.
ಅವನಿಗೇನು ಕಡಿಮೆ
ನಾವು ಬೇಡ.
ಇರ್ಲಿ ತಿನ್ನಪ್ಪ, ಹಂಗ ಅಂತಾರ ನಿಮ್ಮ ಅಪ್ಪ.
ಅಲ್ಲ ನಾವು ನಮಗೂ ಮನುಷ್ಯ.
ತಿನ್ನು ಬ್ಯಾಡ ಬೇಡ ನೋಡು.
ಏ
ನೀರು ತೊಂಬೋಗಿ ಚಂತನ ಮೊಬೈಲ್ ಆಡ್ತಿದ್ ಹೋಗು.
ತಗೋರಪ್ಪ ಬಿಡು,
ಏ ಆ ಖುಷಿಗೆ ಯಾಕೆ ಹೊಡಿತಲೆ
ನೀರು ಕುಡಿ.
ಇಲ್ಲದ ಹಿಡಿ, ಇಲ್ಲಿ ನೋಡೋದು.
ಇಲ್ಲ ನಮ್ಮ
ಅವನಿಗೆ?
ಇಲ್ಲ ಇಲ್ಲಪ್ಪ ಕುಡಿ.
ಇನ್ನು ಮ್ಯಾಗ ಕೂಳ್ ಬಂದ್ ಮಾಡು, ಕೊಡಬೇಡ.
ಇಲ್ಲ ಬಂದ್ ಮಾಡಲ್ರಿ ನಾ.
ದಿನಕ್ಕೆ ಒಂದೇ ಟೈಮ್ ನಾಷ್ಟ ಕೊಡು, ಇಲ್ಲ ಊಟ ಕೊಡು.
ಏ
ದಿನಕ್ಕೆ ಒಂದೇ ಟೈಮ್.
ಬೇಡ
ತಿಂತೀನಿ ಸುಮ್ಮಿರಿ, ಈಗ ಯಾಕೆ ಬರ್ತೀರಿ ನೀವು ತಿನ್ನು ಖುಷಿಗೆ?
ಮೂರು ತಿನ್ ಮೂರು ಟೈಮ್ ತಿಂದು ತಿಂದು
ಏನ್ರ ಅಂದ್ರ ಅದು ಯಾಕೆ ಇದು ಮಾಡ್ತೈತಿ? ತಿಂತೈತನ ಬಿಟ್ಟು ಹೋಗ್ಬಿಡ್ತೈತಿ ಅದ.
ಏ ಏನು ತಿಂತದಿ ಸಣ್ಣ ಕೂಸಾವ?
ನೀವು ಹಂಗ ಮಾಡ್ಬೇಡ. ತಿನ್ನಿ ಹೇಳು, ತಿನ್ನು
ಹಾಂ,
ನಾ ತಿನ್ನಲ್ಲ ಹೋವೆ.
ತಿನ್ನಿ ಹೇಳು.
ಅಲ್ಲ
ಏ ತಿನ್ಲಿಕ್ಕಂದ್ರೆ ತಿನ್ಲಿಲ್ಲ ಬಿಡು,
ಏನು ಹಂಗೆ ಮಾಡ್ಬೇಡ ಬಿಡ್ರಿ. ನೀವೇನು ಹಚ್ಚಿರಿ?
ನಿಂದೆ ಸಲಿಗೆ ಇದು.
ಸಟ್ಕೊ ಸಟ್ಕೊಂಡ್ ಕುಂದ್ರತಾನ ಬಿಡ್ರಿ.
ಏ ತಿನ್ಲಿಲ್ಲ ತಿನ್ಲಿಲ್ಲ ಬಿಡು.
ಯಾವಾಗ ಯಾವಾಗ ಅಪ್ಪ ಅಲ್ಲ ಪರೀಕ್ಷೆ ಫೇಲ್ ಆದಾಗ ಬೈದ, ಸಾಲಿಗೆ ಹೋಗ್ಲಾರಕ್ಕೆ ಬೈದ, ನಾಷ್ಟ ಮುಂಜಾನೆ ನಾಷ್ಟ ಮಾಡಕತ್ತೀನಿ ಬೈದ.
ಮತ್ತ ಗಂಡಸ್ ಮಗ ಅದಾನಲ್ಲ.
ಇದು ಬೈಯೋದ ಬೇರೆ ಕೆಲಸ ಏನಕ್ಕೆ ಗೊತ್ತದ ಕೇಳೋರಿಗೆ.
ನೀ ಏನು ಕೆಲಸ ಮಾಡ್ತಿಲ್ಲ? ನೀ ಏನು ಕೆಲಸ ಮಾಡ್ತಿ?
ಇಲ್ಲ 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 ಸುಮ್ಮೀರಿ.
ಬಡಿ ತಂಗಿ, ಬಡಿಗೆ ತಂಬ ಹೋಗು, ಬಡಿಗೆ ತಂಬ ಹೋಗು, ಬಡಿಗೆ ತಂಬ ಹೋಗು.
ಏನು
ಸುಮ್ಮನೆ ಅವನಿಗೆ ಒಂದು ಇವತ್ತು ಇವಾಗ ಮನೆ ಬಿಡು ತಡಿ,
ಹೋಗ ಅಳಕತ್ತ ನೋಡ್ರವ.
ಹಳಲ್ಯಾಕ ತಡಿ. ಅವನಿಗೆ ಅವ್ನಿಗೆ ಬುದ್ಧಿ ಬರ್ಬೇಕಂದ್ರೆ ಹೊಡಿಬೇಕು ಒಂದು ಎರಡು ಏಟ ಅಂದ್ರೆ ಬರಬರಕ ನಾವು.
ಏನ್ ಹೊಡಿತೀರಿ? ದೊಡ್ಡ ಆಗ್ಯಾನವ, ಹೊಡಿದ ತಪ್ಪದ.
ಏನು ದೊಡ್ಡವ ಏನ, ಏನು ದೊಡ್ಡವ ಏನ ಮಾಡ್ಕೊಂಡು ಹೋಗ್ರಿ ಕಡೆ, ನೀವೇ ಏನಾರ ಮಾಡ್ಕೊಂಡ್ ಹೋಗ್ರಿ. ಅಣ್ಣ ಹೋಗ್ತೀನ ಕಡೆ.
ಈಗ ಬಡಿಗೆ ತಗೊಂಡ್ಬಿಡ್ತ ನಡಿ. ಅಯ್ಯವ್ವ ಬಿಡೆ.
ಒಳ್ಳೆ ನನಗೆ ಉಳಿದು.
ಸಾಕಾಗೋಯ್ತು ನಿಮ್ ಸಲಾಗಿ. ಅಪ್ಪ ಹಂಗ ಮಾತಾಡ್ತಾನ, ಊಟ ಮಾಡ ಶಾನೆ ಅಪ್ಪ. ನಮ್ಮಪ್ಪ ಹಂಗ ಮಾಡ್ಬೇಡ. ಆ ನಿಮ್ಮ ಅಪ್ಪನ ಏನೋ ಚೀ ತಲೆ ಹಾಕೋಬೇಡ ಬಾ. ಶಾನೆ ನಾನು ಊಟ ಮಾಡು.
ಹಾಂ, ಹೋಗು ಹೋಗು.
ನೀ ಊಟ ಮಾಡ್ಲಿಕ್ಕೆ ನನಗೆ ಇದು ಆಕತಿಪ್ಪ ಯಪ್ಪ, ಮನ್ಸಿಗೆ ಬೇಜಾರಾಕತ್ತಿಡಿ.
ಅಲ್ಲ,
ನಾನು ಹಾಕೋದ್ ಕೊಡ್ತೀನಿ ನೋಡಿ ನಿನ್ ಜೋಡಿ. ಊಟ ಮಾಡು ಶಾನೆ ನಮ್ಮಪ್ಪ, ಎಲ್ಲ ಊಟ ಮಾಡ್ಕೊ.
ಸ್ವಲ್ಪ ತುಪ್ಪ ತುಂಬ ಹೋಗು.
ಹ್ಞೂ ತರ್ತೀನಿ ತರ್ತೀನಿ ತರ್ತೀನಪ್ಪ, ನಿನಗೆ ಏನು ಬೇಕೆಲ್ಲ ತೊಗೊಂಬರ್ತೀನಿ.
ಹ್ಞೂ ಹ್ಞೂ ಹೋಗು.
ಶಾನೆ ನಮ್ಮಪ್ಪ ಊಟ ಮಾಡಿ.
ಹ್ಞೂ ಹ್ಞೂ
ನಿಮ್ಮಪ್ಪಂದು ಹಚ್ಕೊಳಕ್ ಹೋಗ್ಬಣ್ಣಿ, ಹಂಗ ಬೈತಾನೆ.
ಸ್ವಲ್ಪ ತುಪ್ಪ ತುಂಬ ಹೋಗು.
ಹ್ಞೂ ತೊಗೊಂಬರ್ತೀನಿ ತಗೋ.
ಹ್ಞೂ
ಈಗಪ್ಪ ಹಾಲ, ಗಟ್ಟಿನ ಹಾಲ, ತುಪ್ಪ ತಂದೀನಿ, ಇದು ಕುಡಿ.
ಹ್ಞೂ
ಕುಡಿಯಪ್ಪ, ಸಕಾಸ್ ಕುಡಿ. ಚೆಲ್ಲಾಡ್ಬೇಡ ನೋಡಿದು. ಅಯ್ಯೋ ಏನಪ್ಪ ಯಪ್ಪ, ಬಿಡಿ, ಇದ್ರಲ್ಲಿ ಒರ್ಸ್ಕೊ. ಸಕಾಸ್ ಕುಡಿ. ಕೆಲಸ ನೋಡ್ಕೊ ಅಪ್ಪ ನೀನು. ಎಲ್ಲಾರ ನಿಮ್ಮಪ್ಪ ಬೈದಿಲ್ಲ,
ನಾ ಹೇಳದ್ನಲ್ಲ ಬೇ, ಕೇಳಿನ ಮುಖ್ಯಮಂತ್ರಿ ಅಂದ್ರೆ ಹಾಕ್ತೀನಿ ತಡ್ರಿ.
ಎಲ್ಲಾರ ಕೆಲ್ಸಕ್ಕೆ ಹೋಗು.
ಏನು ನೀವು ಬರೀ ಸಣ್ಣ ಸಣ್ಣ ವಿಚಾರ ಮನುಷ್ಯ, ದೊಡ್ಡ ದೊಡ್ಡ ತಲೆಯಾಗ ವಿಚಾರ ದೊಡ್ಡ ಇರ್ಬೇಕು ಮನುಷ್ಯನು.
ಹ್ಞೂ
ಪ್ರೈಮ್ ಮಿನಿಸ್ಟ್ರ, ಮುಖ್ಯಮಂತ್ರಿ ಇವ್ರು ಇರ್ಬೇಕು.
ಹ್ಞೂ
ಏನು ಸಿಗ್ಲಿಕ್ಕೆ ಎಮ್ ಎಲ್ ಎ ಅವ್ರು ಸಿಕ್ಕಿತ್ತು ಲಾಸ್ಟಿಗೆ.
ಅದನ್ನಾರ ಆಗು, ನಿಮ್ಮಪ್ಪ ಖುಷಿ ಅಕ್ಕನ ಮತ್ತೆ.
ಆಗುಮಲ್ಲ ಅಷ್ಟು ಜಲ್ದಿ ಹಾಕವ ನಾವು. ಐದುನೂರು ರೂಪಾಯಿ
ಐದ್ನೂರು ರೂಪಾಯಿ ಬೇಕು ಎದಕ್ಕೆ?
ಖರ್ಚಿಗೆ.
ಅಯ್ಯೋ ಏನೈತಿಪ್ಪ ನಿಂದು ಖರ್ಚ?
ಅದು ತೊಗೋಬೇಕಿತ್ತು, ಅದು ಅದು ಇದು ತೊಗೋಬೇಕಿತ್ತು, ಇದು ಅದು. ನಾ ಬರ್ಲ್ಯಾ?
ಯಪ್ಪ ಜಳಕ ಅದು ಮಾಡ್ಬೇಕಿನ.
ಏ ಅದಿಂತ ಹೇಳ್ಬೇಡ.
ಹೈ ಮಗ ಜಳಕನೇ ಇಲ್ಲ, ಏನು ಮಾಡ್ತಿ ಹೊರಗೆ ಹೋಗಿ?
ಹೋಗ್ಬೇ ಮಾಡ್ತೀನಿ. ಚಿಣಿ ಮಿಣಿ ಚಿಂತಾಮಣಿಗಳೇ.
ಹ್ಮ್, ಬಂದ್ ನೋಡು. ಇದು ನಮ್ಮ ಅವ್ವ ಕೊಡ್ಸ್ಯಾಳವ್ವ. ಇದು ನಿಮ್ಮ ಅವ್ವ ಕೊಡ್ಸ್ಯಾಳ. ಇದು ನಮ್ಮ ಮಮ್ಮಿನೇ. ಈ ಕಿವ್ಯಾನು ನಮ್ಮ ಮಮ್ಮಿನೇ. ಮತ್ತೆ ಇರ್ಪಿನ ನಮ್ಮ ಮಮ್ಮಿನೇ. ಇದು ಇದು ನಮ್ಮ ಮಮ್ಮಿನೇ.
ಹ್ಞೂ
ಕೂದಲ ನಮ್ಮ ಮಮ್ಮಿನೇ. ಎಲ್ಲ ನಿಮ್ಮ ಅವನ ಕೊಡ್ಸ್ಯಾಳ.
ಹ್ಞೂ ಕೂ ಏನು ಏನು ಬಾಂಬೆ?
ಈ ಸರ ಸರಿ ನಮ್ಮ ಮಮ್ಮಿನೇ ಕೊಡ್ಸ್ಯಾಳ.
ಹೌದು, ಇವು ಕೂದಲ ಬಾಂಬೆ ಮೇಟ ಕೊಡ್ತಂದ್ರಿ?
ಇಲ್ಲ, ಅಂಗಡಿ.
ಆ ಅಂಗಡಿ ತಂದಿರಿ? ನಾ ಮತ್ತೆ ಎಲ್ಲಿ ಯಾಕೆ ನಿಮ್ಮ ಮುಖ ಸುಟ್ಟು ಬದ್ನಿಕಾಯ್ತಿ ಮಾಡಿಲ್ಲ ಯಾಕೆ?
ಬಟ್ಟಿ ಬೇಕು, ನಂಗ್ ಬಟ್ಟಿ ಬೇಕು.
ಹೇಳೇ ಬಾಯ್ಲೆ ಬಾಯ್ಲೆ ಅಳ್ಬೇಡ ಬಾ, ಬಾ ಕೊಡ್ಸಂ ಬಾ ಬಾ ಹೇಳ ಮ್ಯಾಕೆ ಹೇಳು. ಚಾಕ್ಲೇಟ್ ಕೊಡಿಸ್ತೀನಿ ನಾನು.
ನಂಗೆ ಚಾಕ್ಲೇಟ್ ಬೇಡ, ಬಟ್ಟೆ ಬೇಕು.
ಚಾಕ್ಲೇಟ್ ತರೋ, ಚಾಕ್ಲೇಟ್ ಬಟ್ಟೆ ತರೋ.
ಅಣ್ಣ, ನೀ ಹೇಳಿದ ಕೆಲಸ ಮಾಡ್ತೀನಿ, ನನಗೆ ಬಟ್ಟೆ ಕೊಡಸ, ಬಟ್ಟೆ ಕೊಡಸಣ್ಣ.
ಸುಮ್ಮಿರು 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 ಸುಮ್ಮಿರು. ಬಟ್ಟೆ ಬೇಕಿಲ್ಲ ನಿನಗೆ? ಸುಮ್ಮಿರು.
I ಹಾ, ಹ್ಯಾಪಿ ಅಣ್ಣ.
ರೆಡಿಯಾ? ಹ್ಯಾಪಿಯಾ?
Thanks ಅಣ್ಣ, ಎಲ್ಲ thanks ಅಣ್ಣ.
Thank thank you. ಕೊಡ ಡ್ರೆಸ್ ಕೊಡ, ಕೊಡ ಕೊಡ ಡ್ರೆಸ್ ಕೊಡ.
ನಮ್ಮ ಮಮ್ಮಿನ ಕರ್ಕೊಂಬರ್. ಏ ಹೋಗ ಅಂತ ಬೇಡ.
ಏ ಅಮ್ಮಿ ಕೊಡ್ತೀನಿ ಬಾಮ ಡ್ರೆಸ್. ಅಮ್ಮ ಬಾಮ ಬಾಮ ಬಾ ಬುಟ್ಟಿ ಡ್ರೆಸ್ ಕೊಡ.
ಚಂದ ಐತಿ. ಈ ಚಂದ ಐತಿ ಆಕಿಗೆ ಯಾಕೆ ಕೊಡ್ಲಿ ನಾನು?
ಚಂದ ಐತಿಲ್ಲ ಫೋಟೋ ನೋಡಿ ಮನ್ಯಾಗ ತೆಗ್ದಿಟ್ಟು ಬೇರೆ ಹಾಕೊಂಬೋದು.
ಹ್ಞೂ, ಚಂದ ಐತಿ, ಚಂದ ಐತಿ.
ಯಾರು ಬಾ, ನಿನ್ನ ಬಟ್ಟೆ ಕಸ್ಕೊಂಡಿರೋದು ಯಾರು ತೋರ್ಸು ಬಾ. ಯಾರು ಬಟ್ಟೆ ಕಸ್ಕೊಂಡ್ರ ಅಂತ ಹುಡುಗಿದ್ರಿ ನೀವು?
ಏನಾಯ್ತ್ರಿ? ಯಾರು ಕಸ್ಕೊಂಡಾರ್ರಿ?
ನೀವ ಕಸ್ಕೊಂಡ್ರ ಅಂತ ಹೇಳ್ತಾ ಇದಾವಲ್ರಿ.
ಏ ಯಾರು ಕಸ್ಕೊಂಡಾರ?
ಏ ನಾನು ಯಾಕೆ ಹಾಸ್ಕೊಲೇಪ?
ಇದೇ ಮಾಡ್ತೇನೆ ನೀನು?
ಏ ನಾನು ಹಿಡ್ದಿಲ್ಲ.
ಇದೇ ಮಾಡ್ಕೊಡು ಕೊಡು. ಹಾಂ ಕಸ್ಕೊಂಡಿಲ್ಲ, ಅಳಾತದ ನೋಡ್ರಿ ಕೂಸು.
ಹೇಳತ್ತಾಳ್ರಿ ಆಕಿ, ನಾನು ಕರ್ಕೊಂಬಂದಾಳ್ರಿ ಆಕಿ.
ಯಾರು ಕಸ್ಕೊಂಡಾರ ನೋಡ್ರಿ, ನಗಾಕತ್ತಾಳ್ರಿ, ಸುಳ್ಳು ಹೇಳ್ತಾರ, ಅಳಾಕತ್ತಾಳ, ಕರೆ ಹೇಳತ್ತಾಳ. ಕಸ್ಕೊಂಡಮ್ಮ? ಹಾಂ ಕಸ್ಕೊಂಡಿಲ್ಲ ಅಂತ ಬೇರೆ ಕಳ್ಕೊಂಬಂದ ನೋಡ್ರಿ. ಯಾಕೆ ಹೋರಿ
ಆಕಿ ಕಳ್ಕೊಂಬರಕ ಎರಡು ರೂಪಾಯಿ ನೋಟ್ ಅನ್ರಿ ಅದು.
ಎರಡು ರೂಪಾಯಿ ನೋಟ್ ಎಲ್ಲದ ಯಾಕೋರಿ ಕರ್ಕೊಂಬಂದಿಲ್ಲ.
ಮತ್ರಿ
ಎಲ್ಲಿ ಕರ್ಕೊಂಬಂದೇವ ಹೇಳು?
ಆಗ ಡ್ರೆಸ್ ತೊಗೊಂದಿರಲ್ರಿ ನೀವು?
ಏ ಇಲ್ರಿ, ನಾವೇ ತೊಗೊಳಮ್ಮ.
ಆಗಾರ ಹೋಗಿ ಕಂಪ್ಲೇಂಟ್ ಕೊಡ್ತೀನಿ ರೀ. ಆಕಿ ಎರಡು ತೊಲಿ ಬಂಗಾರ ಡ್ರೆಸ್ ಹೋಗೈತೆ ಅಂತೇಳಿ ಕಂಪ್ಲೇಂಟ್ ಕೊಡ್ತೀನಿ ರೀ ನಾನು.
ಅಕ್ಕೋರಿ ಏನು ಮಾತಾಡತ್ತೀರಿ? ಕಂಪ್ಲೇಂಟ್ ಅದು ಕೊಡಕ್ಕೆ ಹೋಗ್ಬೇಡ್ರಿ. ತೊಂಬ ಡ್ರೆಸ್ ತೊಂಬೋಗು, ತೊಂಬೋಗು, ಹೋಗು ಹೊಡ್ಕೊ ತಗೋಗು. ಏನು ಹೇಳ್ತೀನಿ ಮಾ ಬಿಡ್ರಿ. ಇಲ್ಲ ಹೇಳ್ರಿ, ಅದು ಡ್ರೆಸ್ ತೊಂಬೋ. ಎಲ್ಲಿದ್ರಿ? ಎರಡು ತೊಲಿ ಬಂಗಾರ ರೀ ಯಾಕ್ರಿ? ಎಲ್ಲೈತಿ? ಸುಮ್ ಸುಮ್ಮನೆ ಸುಳ್ಳು ಸುಳ್ಳು ಹೇಳ್ಬೇಡ್ರಿ. ಏ ಡ್ರೆಸ್ ತೊಂಬೋಗು, ಡ್ರೆಸ್ ಒಂದೇ ರೀ ಅದು. ಅಕ್ಕೋರಿ ಬಂಗಾರ ಇಲ್ರಿ ಯಾಕೋರಿ, ಇದು ಅಟ್ಟೆ ಡ್ರೆಸ್ ಬಂಗಾರ ಹಾಕೊಂಬಂದಿಲ್ರಿ ಆಕಿ. ಡ್ರೆಸ್ ಅಷ್ಟೇ ತೊಗೊಂಬಂದಿದ್ದಿಲ್ರಿ. ಇದ್ದಿದ್ದಿಲ್ಲ ಅಂತ ಹೇಳ್ಬೇಡ್ರಿ. ತೊಂದವ್ರಿ ನಿಮ್ಮ ಡ್ರೆಸ್ ಕೊಟ್ಟೆ ನೋಡ್ರಿ.
ನಾನು ಸುಮ್ಮನೆ ಹೇಳಿದ್ನ್ಯಾಡ್ರಿ ಎರಡು ತೊಲಿ ಬಂಗಾರ ಐತೆ ಅಂತೇಳ್ರಿ. ಹೇಳಿಲ್ಲ ಅಂದ್ರೆ ಇವು ಡ್ರೆಸ್ ಬರ್ತಿದ್ದಿಲ್ರಿ. ಏ ನಡಿ, ಇನ್ನೊಂದ್ಸಲಿ ಇಲ್ಲಿ ಡ್ರೆಸ್ ಹಾಕೊಂಡು ಈ ಕಡೆ ಬರಕ್ಕೆ ಹೋಗ್ಬೇಡ, ನಡಿ ಬಾ.
बड़े खतरनाक लोग हैं। ಓ ನಿಂದೆ ಹೋಲು, ನೀ ರೊಕ್ಕ ನೀ ರೊಕ್ಕ ಕೊಡ್ತಂದೆ ಡ್ರೆಸ್. ಸೋಮೇರು ಸೋಮೆ ಗಾಪ್ ಗಾಪ್, ನೀ ಗಾಪ್ ಕೂತ್ರ ಡ್ರೆಸ್ ಬಿಡ್ದ ಗಾಪ್. ಹ್ಞೂ ಗಪ್ ಇರು. ಡ್ರೆಸ್ ಬೇಕಿಲ್ಲ ನಿನಗೆ? ಗಪ್ ಇರೋದು ಕಲಿ. ಸ್ವಲ್ಪ ಯಾಕೆ ಹೊಟ್ಟೆ ಗುಳುಗುಳು ಮಾಡಾಕತ್ತದ, ನಾ ಟಾಯ್ಲೆಟ್ಗೆ ಬರ್ಲೆ?
ಏ ಅಲ್ಲಿ ನೀರು ಬರೋವಲ್ಲ.
ನೀರು ಬರ್ಲಾಗ್ಯಾವ?
ಹಾ ಹಾ.
ಥೂ ತು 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 ತು
ಏ ಅಲ್ಲಿ ಮನೆ ಮುಂದೆ ಕಂಟಿದ್ದಾರೆ ಇಲ್ಲಿ.
ಕಂಟ್ಯಾಗ ಹಂದಿ ಐತದ, ಎಂಟು ಮರಿ ಹೊಡೆದದು. ಹೊಡೆದು ಹಂದಿ ಮೊದಲೇ ಹಂದಿ ಕಿರಿಕಿರಿ.
ಏ ಅಲ್ಲಿ ಮುಂದೆ ಹೋಗಿ ಇನ್ನೂ ಸ್ವಲ್ಪ
ಮುಂದೆ ಹೋದ್ರೆ ಮಂದಿ ಕಿರಿಕಿರಿ. ಎಲ್ಲಿ ಬೇಕಾದ್ರೆ ಮನೆ ಕಟ್ರೆ ಎರಡು ಕಿಲೋಮೀಟ್ರ್ ಎಲ್ಲಿ ಜಾಗಿಲ್ಲ. ಹಿಂಗೈತೆ ನಮ್ಮ ಪರಿಸ್ಥಿತಿ. ಎರಡು ಕಿಲೋಮೀಟ್ರ್ ಹೋಗಿ ಮುಂದೆ ಇಲ್ಲಿ ಪಬ್ಲಿಕ್ ಟಾಯ್ಲೆಟ್ಗೆ ಹೋಗಿ ಬರ್ತೀನಿ. ಸುಮ್ಮರು ನೀನು, ನಿಂಗೆ ಗೊತ್ತಾಗಲ್ಲ. ಹಾಂ ಬರ್ತೇನು?
ಹೋಗ್ಬಾ. ಯಾವಾಗ?
ಹೋಗ ಮನೆ ಮಂದಿ ಯಾರು ಬಿಟ್ರೆ ಹೋಗು, ಓದ್ಕೊಳ್ಳೋದು ಹೋಗಿ. ಬರೀ ಮೊಬೈಲ್ ಆಡಿದ್ನೆ ಇದು ಆಡಿದ್ ನಡಿ ನಡಿ.
ಜಗತ್ತು ಚಂದ್ರನ ಮೇಲೆ ಹೋಗಿದ, ನೀ ಇಲ್ಲೇ ಕುಂತಿ. ನಾನು ಅಲ್ಲೇ ಹೊಕ್ಕಿದ್ದೆ, ಯಾಕಂದ್ರೆ ಅಲ್ಲಿ ನೀರಿಲ್ಲ. ಕುಡಿಯಾಕ ನೀರು ತಪ್ಪುಟ್ಟಿ ಫ್ರಿಜ್ನ ತಣ್ಣ ಅಂತ.
ಹಾಂ, ಮಂದೆ.
ಏ ಬಂದ್ ಮಾಡು ಅಲ್ಲೇ, ಮಠ ಮಠ ಮಧ್ಯಾಹ್ನದ ಮಕ್ಕೊಂದಿರ್ತಾರ ಅನ್ನೋ ಕಬರ್ರ ಐತಿಲ್ಲ ನಿನಗೆ? ತೊಡ ಕಾಣಾದಿ ಬಂದ್ ಕೇಸಿನ ಹಾಡ ಸುಮ್ ಕೂತಿಯಲ್ಲ, ಮಕ್ಕೊಂಡಿರ್ತಾರ ಅನ್ನೋದ್ರ ಸ್ವಲ್ಪ ಇದು ಐತಿಲ್ಲ ನಿನ್ ತಲ್ಯಾಗ? ಏನು ಮಿಸ್ ಟೈಪ್ ಆತದು? ಹೇಳ್ದಷ್ಟು ಹೆಚ್ಚಿಗೆ ಮಾಡಕತ್ತಿಲ್ಲ, ಬಂದ್ ಮಾಡು.
ಪುಟ್ಟಿ ಪುಟ್ಟಿ
ಏನು?
ಬಾಯಿಲೆ.
ಏನು?
ಆ ಪ್ಯಾನ್ ಹಚ್ಚಮ್ಮ ಸ್ವಲ್ಪ.
ಏ ಹೋಗ, ಹಚ್ಕೊ ನೀನ.
ಪುಟ್ಟಿ ಬಾ ಬಾ ಪುಟ್ಟಿ.
ಹಚ್ಚಲ್ಲ ಹೋಗು.
ಪುಟ್ಟಿ ಪುಟ್ಟಿ ಏಯ್ ಶಾಕಿಗೆ ಹೊಡಿತಾನಪ್ಪ. ಅಗಿ ಹಾಕ್ಸೋಳು ಹತ್ತು ಬಿಡ. ಯಾರು ಬೇಕಾಗಿಲ್ಲ ನನಗೆ, ನಾ ಬೇಕಾದ್ರೆ. ಪುಟ್ಟಿ, ಈ ಪುಟ್ಟಿ, ಏ ಪುಟ್ಟಿ ಪುಟ್ಟಿ ಬಾಯಿಲಿ.
ಓ
ಪ್ಯಾನ್ ಹಚ್ಚಂದ್ರೆ ಹಚ್ಚಲಿಲ್ಲ ನೀನು.
ಏ ಹಚ್ಚಲ್ಲ ಹೋಗ.
ನಿಂದ್ರ ಅಲ್ಲಿ ನೋಡಲ್ಲಿ, ಅಕ್ಕ ನೋಡಲ್ಲಿ. ಈಗ ಈಗ ಆಪ ಆಗ ಬೇಕು ನೋಡಿಲ್ಲ.
ಎಂತ ಸೋಮಾರಿ ಅಪ್ಪ
ಈಗ ಆನ್ ನಡಿ ನಡಿ ನಡಿ, ಹೋಗ್ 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 ಹೋಗ್.
ಏ, ಎಂತ ಸೋಮಾರಿ ಅಪ್ಪ ನೀನು, ಸೋಮಾರಿ.
ಅತ್ತಿ ಅತ್ತಿ ಅತ್ತಿ
ಅತ್ತಿ ಇಲ್ಲ ನೋಡು, ಮಾಮ ಅದಾನ, ಬೇಕಂದ್ರ ಬಾ.
ಮಾಮ ಅತ್ತಿ ಎಲ್ಲಿ ಹೋಗಾಳ?
ಹ್ಞೂ ಅತ್ತಿ ಹೋಗ್ಯ ಬಾವ.
ಎಲ್ಲಿ ಹೋಗಾಳ?
ಹಾಂ ಒಳಗದಾಳ.
ಎಲ್ಲಿ ಹೋಗಾಳ?
ನೀ ಏನು ಈ ಕಡೆ ಬಂದಿ? ನಾಷ್ಟ ಗಿಷ್ಟ ಆಗ್ಯದ ನಮ್ಮ ಮನ್ಯಾಗ?
ನಾ ಏನ್ ನಾಷ್ಟಾಕ್ ಬಂದಿಲ್ಲ ಆಳ, ಕೆಲ್ಸ ಇತ್ತು ಅದಕ್ಕ ಬಂದಿದ್ದೆ ಅತ್ತಿ ಕಡೆ.
ಮತ್ತು ಏನು ಕೆಲಸ ಐತೆ ಅತ್ತಿ ಕಡೆ ನಿಂದು?
ಅಯ್ಯ ಮಾಮ, ಫ್ಯಾನ್ ಎದಕ್ ಬಂದ್ ಮಾಡತ್ತಿ?
ಹ್ಞೂ
ಮೊದ್ಲ ಬಾಳ್ ಶೆಕೆ ಐತಿ.
ಕರೆಂಟ್ ಬಿಲ್ ಬರ್ತಾವ, ಯಾರು ಕೊಡ್ತಾರ? ನಂದೇ ದಂಡ ಅನ್ನಕತ್ತಾರ ಮನ್ಯಾಗ. ನೀವೇ ಬೇಕು ದಂಡ ಪಿಂಡನು.
ಆ, ಮಾಮ ಹಚ್ಚ, ಏನಾಗೋದಿಲ್ಲ
ಬ್ಯಾಡ ಬೇಡ, ಶೆಕಿ ಹಾಕದ ಫ್ಯಾನಿಗೆ. ನಂಗೆ ಫ್ಯಾನಿಗೆ ಸ್ವಲ್ಪ ಶೆಕಿ ಜಾಸ್ತಿ.
ಹಚ್ಚ.
ಹೆಂಗಿರ್ಬೇಕು ಗಂಡ ನಿಮ್ಮ ಮದ್ಯಾಗ?
ನಮ್ಮಪ್ಪ ನನಗ ಗಿಣಿ ಹಂಗ್ ಸಾಕ್ಯಾನ, ನಿನ್ ಕಡೆ ಕೊಡ್ತಾನ ಗಿಣಿ ಹಂಗ್ ಸಾಕಿ?
ಮತ್ತು ಯಾರ ಕಡೆ ಕೊಡ್ತೀರಿ ನೀವು?
ಚಲೋ ಹುಡುಗನ್ ನೋಡಿ ಮದ್ವಿ ಮಾಡ್ಕೊಡ್ತಾನ ನಮ್ಮಪ್ಪ ನನಗ.
ಯಾ ಯಾರ ಕಡೆ ಕೊಟ್ಟರು ಸುಮ್ಮ ಬಿಡ್ತಾರತ್ ಮಾಡಿ ಏನು?
ಏ ಏ ಹ್ಮ್
ಯಾ ಅಲ್ಲ, ಎರಡು ಸಾವಿರ ಏನು ಸುಮ್ಮ ಬಿಡ್ತಾರತ್ ತಿಳ್ಕೊಂಡು ನೀನು?
ಹ್ಮ್ ಹ್ಮ್
ಗಿಡ ಗಿಡಕ್ಕೆ ಕೂತಿರಿ ಎಲ್ಲರೂ, ಗಿಡಗನೇ ಸುಮ್ಮ ಒಳಗೆ ಕೂತಿರ್ತಾರಂటే ಗಿಡಕ್ಕೆ ಮನಗ್ಸಿರ್ತಾರೆ.
ಹ್ಮ್.
ಎದ್ದಂದ್ರೆ ಗೊತ್ತಾಕದು ಗಿಡಕ್ಕೆ ನೀವು.
ಹೆಂಗಿರ್ಬೇಕು ಹುಡುಗ ನಿನಗೆ?
ನನ್ ಗಂಡ ನನ್ಗೆ ಭಾಳ ಚಂದ ಅರ್ಥ ಮಾಡ್ಕೋಬೇಕ. ನಾ ಕಾಲಿಟ್ರ ಸವಿತೀನಿ ಅನ್ನೋರಂಗಿರ್ಬೇಕ, ನಿನ್ನಂಗ ಅಲ್ಲ, ಗಿಡಗನಂಗ.
ಹ್ಞೂ ಪೂರ್ತಿ ಸೌದ ಹೋಗಿ ಇನ್ನೇನು ಸಹಿಬೇಕು ನೀನು.
ಹ್ಮ್ ಹೌದೌದು.
ನಿನ್ನ ಮದುವೆ ಆಗ ಹೆಂಗಿರ್ಬೇಕು?
ನನ್ ಮದ್ವೆ ಆಗೋನ ಅಂಬಾನಿ ಮಗ ಇದ್ದಂಗಿರ್ಬೇಕು ನಾವು.
ಒಂದನೇದವ ಎರಡನೇದವ
ಮಾಮ ಎರಡನೇ ಸಣ್ಣವನದಲ್ಲ, ಅವನ್ನ ಹಾಕಿನ್ ತಗೋ.
ಎಲ್ಲ ನೋಡು, ಬಿದ್ರ ಕಲಸಕ್ಕಿ ನೀನು.
ಅಮ್ಮ ಏನಂದಿ?
ಹುಷಾರವ ನೀವು ಇದ್ದವ್ರವ ಕನಸು ಕಾಣಕತ್ತೆ ಅಂಬಾನಿ ಮಗರ ಬಿಲ್ಗೇಟ್ಸ್ ಮಗಳರ ಏನ್ರ ಆಗ ನೀ.
ಹ್ಮ್ ಹಾಕಿನ್ ಬಿಡು, ನಿನ್ನಂತೂ ಇನ್ನ ಆಗತ್ತಿಲ್ಲಲ್ಲ.
ಹ್ಞೂ ನನ್ನೇನು ಆಗತ್ತೆ, ನಿನ್ನ ಮನೆ ಮುಂದೆ ಬಂದಿಲ್ಲಲ್ಲ ನಾನು, ನನಗೆ ಪಾಳೆ ಹಚ್ಚಾರ.
ಹ್ಮ್ ಹೌದೌದು, ನೋಡಕತ್ತೀನಲ್ಲ, ಪಾಳೆ ಹಚ್ಚ ಹಂಗ ಮಾರ್ಕೆಟಿಂದ ಆ ಕಡೆ ಹೊಂಟಾರಲ್ಲ ಮಂದಿ.
ಹ್ಞೂ
ಹ್ಮ್ ಚೀಟಿ ಬರ್ಸಾಕತ್ತಾರ ಮತ್ತ ನೂರ್ ನೂರ್ ರೂಪಾಯಿ ಕೊಟ್ಟ.
ಹ್ಞೂ ಎದಕ್ಕೆ ದವಾಖಾನೆ ಏನಿದು ಮುಲಾಜ್ ಹಾಕೋದು ಮಾಡ್ತಾರಲ್ಲ.
ಅಲ್ಲ, ನಿನ್ನ ಪಾಳೆ ಹಚ್ಚಾರ ಮದ್ವಿ ಮಾಡ್ಕೋತೀನಿ ಅಂತಂದ. ಮಾಮ, ನೀನ ಒಂದ ಗೌರ್ಮೆಂಟ್ ನೌಕರಿ ತಗೋಲ್ಲ, ನಾನ್ ಹಿಂಗ ಮದ್ವೆ ಅಕ್ಕಿನಿ.
ಗೌರ್ಮೆಂಟ್ ನೌಕರಿ ತೊಗೊಂಡ ನೀ ಮದುವೆ ಹಾಕಿ ನಾನು.
ಹ್ಮ್
ಗೌರ್ಮೆಂಟ್ ನೌಕರಿ ನಾ ತೊಗೊಂಡ್ರೆ ನಿನ್ನ ಮುಸುಡಿನ್ಯಾಕ ನಾ ಕಟ್ಕೊಲಿ? ಯಾಕಮ್ಮ ಎಂತಿಂಥವ್ರು ಬರ್ತಾರೆ ನನಗೂ.
ಹೌದು.
ಗೌರ್ಮೆಂಟ್ ನೌಕರಿ ತಗೊಂಡ್ರೆ ನೀನ್ ನನ್ ಬಿಟ್ರೆ ಗತಿ ಯಾರಿಲ್ಲ ತಗೋ.
ಥೂ, ಎಂಥ ಮುಸುಡಿ ಬಂದು ಬಂದು ಹೇಳಕ್.
ನೀನು ಸುಮ್ಮನಿರಪ್ಪ, ನೀ ಎಲ್ಲ ಹಂಗೆ ಅನ್ಬೇಡ, ಸಣ್ಣಕ್ಕಿದಾಕಿ. ಎದಕ್ಕೆ ಎದಕ್ಕೆ ಬಂದು ಹೇಳಿ ನೀನು?
ನಿಮ್ಮ ಅವ್ವನ ಕಡೆ ಕೆಲಸ ಇತ್ತು, ಅದಕ್ಕ ಬಂದಿದ್ದೆ.
ಏ ಸೋನಾಲಿ, ಯಾವಾಗ ಬಂದು? ಏ ಸೋನಾಲಿ, ಏ ತೋ ಸ್ವೀಟ್ ತೋ.
ಈ ಬಂದಿನ ಅತ್ತಿ. ಸ್ವೀಟ್ ಏನತ್ತಿ ಸ್ಪೆಷಲ್?
ನಿಮ್ಮ ಮಾವ ಪ್ರೆಗ್ನೆಂಟ್ ಆಗ್ಯಾನ.
ಹಾ
ಹ್ಞೂ
ಆ ಯವ್ವ
ಎಲ್ಲರಿಗೆ ಹಂಚಿ ಬರೋಣ ಬಾ. ನಡಿ, ಹಂಚಿ ಬರೋಣ ನಡಿ.
ಅತ್ತಿ
ಬಾ ಬಾ, ಕೊಡೋಣ ಬಾ, ಎಲ್ಲರಿಗೆ ಕೊಡೋಣ ಬಾ.
ಅತ್ತಿ
ರೀ ಹಿಡ್ರಿ ಪೇಡೆ, ನಮ್ಮ ಮನೆಯವ್ರ ಪ್ರೆಗ್ನೆಂಟ್ ಆಗ್ಯಾರ ರೀ.
ಯಾಕ್ರಿ? ಹಾ ಅತ್ತಿ,
ಏನಾಯ್ತು?
ಮಗು ಏನ್ ತಿಳಿಯವಲ್ರಿ, ಮಾವ ಪ್ರೆಗ್ನೆಂಟ್ ಅರ್ಥನ ಆಗೋಲ್ಲ ನನಗ.
ನೋಡ್ಕೊಂಬರೋಣ ಬಾ.
ಕೇಳಂಬರ್ರಿ.
ಹಿಡಿಯಪ್ಪ,
ಏನ್ರಿ ಪಡೆ ಕೊಡತ್ತಿಲ್ಲ?
ನನ್ನ ಗಂಡ ಪ್ರೆಗ್ನೆಂಟ್ ಆಗ್ಯಾನ.
ಇಲ್ಲೇದಾರ ಬರ್ರಿ. ಮಾವಾರಿ ಏನಾತ್ರಿ, ಹೆಂಗಾತ್ರಿ ಇದೆಲ್ಲ?
ಎಲ್ಲ ದೇವ್ರ ದಯವ, ಎಲ್ಲ ಕಂಪ್ನಿಯವ್ರು ಮಾಡಿದ್ರು.
ಆ ಎಷ್ಟ್ ತಿಂಗಳ ರೀ ಮಾಮಾರಿ ಇವಾಗ?
ಒಂದು ತಿಂಗಳು ರೀ.
ಹಾ ಒಂದ್ ತಿಂಗಳ?
ಹ್ಞೂ
ಮಾಮಾರ ಡಾಕ್ಟರ್ ಏನದಾರ ಇವಾಗ?
ಡಾಕ್ಟ್ರ್ ಏನಂತಾರೆ, ಎಲ್ಲ ನಾರ್ಮಲ್ ಅದಂತಾರೆ ರೀ, ಎಲ್ಲ ಆರಾಮದ್ರಿ.
ಮಾಮ ನಿನ್ ಹೊಟ್ಟಿ ನೋಡಿದ್ರ ಮೂರ್ ತಿಂಗಳ ಅನಸ್ಲಿಕತ್ತದ.
ಏನು ಮಾತಾಡ್ತೇವೆ ನೀನು? ಏನು ಒಟ್ಟಿ ಏನು ಮೂರು ತಿಂಗಳು
ಮಾಮ ನಿನ್ ಹೆಂಡತಿ ಊರ್ ತುಂಬ ನೀ ಪ್ರೆಗ್ನೆಂಟ್ ಆಗಿ ಅಂತಂದ ಸ್ವೀಟ್ ಕೊಡಕತ್ತಾಳ ಅಲ್ಲಿ.
ಪ್ರೆಗ್ನೆಂಟಾ?
ಹಾ
ನನ್ನ ಕಂಪ್ನಿಯವ್ರು ನನ್ನ ಪರ್ಮನೆಂಟ್ ಮಾಡ್ಕೊಂಡಾರ, ಪ್ರೆಗ್ನೆಂಟ್ ಅಲ್ಲದು. ಇಲ್ಲ ತಡಿ ಮಾಡ್ತೀನಿ.
ಹಾ.
ಬಾ ಜಲ್ದಿ ಜಲ್ದಿ ಬಾ, ಯವ್ವ.
ಬಿಸಿಲಕ್ಕಾಗ್ತೈತಿ. ಏನ್ ಮಾಡತ್ತೀರಿ ಜಿ? ಈಗ ಪೇಡೆ ಹಿಡೀರಿ.
ಏಯ್, ಯಾವ ಪೇಡೆ ಕೊಡ್ತಿ? ಹಾ, ಏನಂತ ಹೇಳ್ಕೊಂತ ಕೊಡತ್ತಿ ಪೇಡೆ ನೀ?
ರೀ, ನೀವು ಪ್ರೆಗ್ನೆಂಟ್ ಆಗಿದ್ರಿ.
ಏಯ್, ಯಾವ ಪ್ರೆಗ್ನೆಂಟ್ ಪರ್ಮನೆಂಟ್ ಅನ್ನಕ್ ಬರೋದಿಲ್ಲ ನಿನಗ?
ಅದು ಅದೇನ್ರಿ, ಅದೇ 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 ಹೇಳಾಕತ್ತೀನ್ರಿ ನಾನು.
ಆ ಎಲ್ಲ ಬಂದು ಸೊಸಿ ಗಿಸಿ ಎಲ್ಲ ಬಂದು ನನಗೆ ಕೇಳತ್ತಾಳ. ಮತ್ತೆ ಏನು ಏನು ಪ್ರೆಗ್ನೆಂಟ ಪರ್ಮನೆಂಟ ಏನು ಒಂದ್ರ ಗೊತ್ತಾಕದಿಲ್ಲ.
ನಂಗೆ ಗೊತ್ತಾಗವಲ್ದ್ರಿ ಅದು. ಅದೇ ಹೇಳೀನ್ರಿ. ಅಯ್ಯೋ, ಅದೇ ಹೇಳೀನಿ.
ನಡಿ, ಏ ನಡಿ, ನಿನಗೂ ಗೊತ್ತಾಗಲ್ಲ, ನಿಮ್ಮವ್ವ ಗೊತ್ತಾಗಲ್ಲ.
ಪೇಡೆ ಪೇಡೆ ಕೊಟ್ಟು ಬರ್ತೀನಿ ಅವ್ರಿಗೆ.
ಏಯ್, ಅವ್ರಿಗೇನು ಬೇಡ ಬಿಡ್ತೀರಿ.
ಒಂದ ಒಂದ ಕೊಡ್ತೀನಿ ರೀ.
ಪರ್ಮನೆಂಟ್ ಪರ್ಮನೆಂಟ್ ಆಗೈತಿ. ಏ ಅದು ಹಾಂ ಪ್ರೆಗ್ನೆಂಟ್ ಅನ್ನಕತ್ತಾಳ.
ತಗೋರಿ.
ತೋ ಇಲ್ಲ ತೋ, ಪರ್ಮನೆಂಟ್ ಆಗ್ಯದಂತ.
ಅವ್ರು ಬ್ಯಾಡತಾರ ಬಿಡ್ರಿ. ಏ, ತಗೋ ತಗೋರಿ.
ನಡಿ ನಡಿ.
ಅಪ್ಪ, ಕಂಗ್ರ್ಯಾಚುಲೇಷನ್ ಅಪ್ಪ,
thanks ಲೇ ಮಗನೇ, thanks.
ನೀ ಪ್ರೆಗ್ನೆಂಟ್ ಆಗೈತಲ್ಲ.
ಎಲೆ ನೀನು ಅದನ್ನೇ ಮಾತಾಡ್ತಲ್ಲ ಲೇ. ಪರ್ಮನೆಂಟ್ ಆಗೈತೆ ಅದು, ಕಂಪ್ನಿ ಕೆಲಸ ಪರ್ಮನೆಂಟ್ ಆಗೈತಿ.
ಅವನ ಅದೇ ಅಂದ್ಲ ಪೇಡೆ ಕೊಡ.
ಆಕಿ ನನ್ನ ಜೀವನನೇ ಸತ್ಯನಾಶ ಮಾಡಕ್ ಕೂತಾಳಕಿ. ಯಾವ್ದು ಪ್ರೆಗ್ನೆಂಟು ಯಾವ್ದು ಪರ್ಮನೆಂಟು, ಆ ಊರಿಗೆಲ್ಲ ಪೇಡೆನ ಹಾಕಿ ಬಂದ್ ಬಂದಾಳ ನೀನು.
ಅವನೇ ಅಂದ ಪೇಡೆ.